ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ ಸರ್.
ಇದೊಂದು ಈಕೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಸುಜುಕಿ.
ಹೌದು ಸರ್, ಅದು ಸಿಂಗಲ್ ಓನರು.
ಮಾಡಲ್ ಎಷ್ಟು ಸರ್ ಇದು?
Sir, 2022 ಮಾಡಲು.
ಓನರ್ ಸಿಂಗಲಾ?
ಸಿಂಗಲ್ ಓನರು, 15,000 ಓಡಿದೆ.
ಅಷ್ಟೇನಾ?
15,000 ಓಡಿದೆ. 22 ಮಾಡಲು ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಸರ್ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ 15,000 ಹೊಡಿದೆ ಅಷ್ಟೇನಾ?
15,000 ಓಡಿದೆ ಅಷ್ಟೇ.
ಇದು ಫೀಚರ್ಸ್ ಏನು ಬರ್ತದೆ?
ಸರಿ, AC, four window, power steering.
ಹಾಂ, Four window ಬರ್ತದೆ ಈಕೋ?
AC, AC.
ಹಾಂ.
ಎಲ್ಲ ಬರುತ್ತೆ.
AC, power steering, four window ಬರ್ತದಾ?
ಹೌದು.
ಈಕೋ ಗಾಡಿ?
ಹೌದೌದು.
ಹೌದಾ? ಫ್ರಂಟ್ ಟೂನಾ ಫೋರ್ ಡೋರ್ ಇದು?
ಏನು ಸರ್?
ಫ್ರಂಟ್ ಟೂ ಬರ್ತದ ಅಥವಾ ಫೋರ್ ಡೋರ್ ಬರ್ತದ ಫೋರ್ ವಿಂಡೋ?
ಸರ್, ಫೋರ್ ವಿಂಡೋಗೂ ಬರುತ್ತೆ ಇದು.
ಹೌದಾ?
ಹ್ಞೂ, ಹೌದು.
ಯಾವುದು ವೇರಿಯಂಟ್ ಇದು ಈಕೋದಲ್ಲಿ?
Sir, Eeco.
Eeco.
Maruti. ಹ್ಞೂ.
ಟಾಪ್ ಎಂಡ್ ಇದು?
Maruti Eeco top end.
Five star?
ಹಾಂ, 5
5 ಸ್ಟಾರ್ ಎಸಿನಾ? ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿದು?
ಹೌದೌದು. ಸರ್, ಶೋರೂಮ್ ಕಂಡೀಷನ್ನು, ಗಾಡಿನೇ ಓಡಿಸಿಲ್ಲ.
ಹ್ಞೂ ಹ್ಞೂ
ಏನೇ ಎಮರ್ಜೆನ್ಸಿ, ಅದಕ್ಕೋಸ್ಕರ ಕೊಡ್ತಾ ಇದೆ ಸರ್.
ಟೈರು ಸರ್ ಇದು?
ಎಲ್ಲ ಟೈರ್ಸ್ ಎಲ್ಲ 100% ಇದೆ. ಐದು ಟೈರು 100% ಇದೆ.
ಹ್ಞೂ ಹ್ಞೂ ಇದು ಪವರ್ ಸ್ಟೇರಿಂಗ್ ಏನು ಪವರ್ ವಿಂಡೋ ಏನು ಬರಲ್ಲ, ಮ್ಯಾನುವಲ್ ಬರ್ತದಲ್ಲ ಇದು?
ಹ್ಞೂ ಸರ್, ಇಲ್ಲ, ಪವರ್ ವಿಂಡೋನೇ ಸರ್ ಇದು.
ಇಲ್ಲ, ಅದು ಈಕೋ ಗಾಡಿ ಎಲ್ಲಿ ನೋಡಿ ಇಮೇಜಲ್ಲಿ ಕಾಣಿಸ್ತಿದೆ ಮ್ಯಾನುವಲ್.
ಇಲ್ಲ ಸರ್, ಇದರಲ್ಲಿ ಈಕೋದಲ್ಲಿ ಬರೋದು ಒಂದೇ ಮಾಡಲು.
ಹೌದು, ಅದೇ ಈಕೋ ಮ್ಯಾನುವಲ್ ಬರ್ತಿದೆ.
ಹಾಂ, ಈಕೋ, Maruti Eeco ಅಷ್ಟೇ.
ಹ್ಞೂ ಹ್ಞೂ ಇದೇನು ಡೆಂಟು ಕ್ರೈಚಸ್ ಏನಿಲ್ಲ ಗಾಡಿಯಲ್ಲಿ?
ಹ್ಞೂ. ಏನು ಸರ್?
ಡೆಂಟು ಕ್ರೈಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಇಲ್ಲ ಇಲ್ಲ, ಏನಿಲ್ಲ.
ಪೆಟ್ರೋಲ ಗಾಡಿ?
ಫೋಟೋ ಹೆಂಗೆ ಕಳಿಸಿ, ಸೇಮ್ ಹಂಗೆ ಇದೆ ಗಾಡಿ.
ಪೆಟ್ರೋಲ್ ಟ್ಯಾಂಕ್ ಸರ್ ಗಾಡಿ ಇದು?
ಪೆಟ್ರೋಲ್ ಗಾಡಿ.
LPG fitting ಇದೆಯಾ?
ಹಾಂ.
LPG fitted ಇದೆ ಗಾಡಿಯಲ್ಲಿ?
LPG ಇಲ್ಲ ಸರ್.
ಆ ಥರ ಏನಿಲ್ಲ?
ಇಲ್ಲ, ಬೇಕಾದರೆ ಹಾಕ್ಸ್ಕೊಬೋದು.
ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಹ್ಞೂ ಸರ್, ಇದು ಬಂದು ಒಂದು KR Puram ಅಂತ ಒಂದು ವಿಲೇಜ್ ಬರುತ್ತೆ.
ಎಲ್ಲಿ sir?
KR Puram, KR Puram, Bengaluru.
KR Puram, ಹಾಂ ಹಾಂ ಹಾಂ
ಒಂದು ವಿಲೇಜ್ ಬರುತ್ತೆ. ಅಲ್ಲಿದೆ ಸರ್ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 6.15 ಹೇಳ್ತಾ ಇದ್ದೀನಿ, 5.75ಕ್ಕೆ ಆಗುತ್ತೆ.
6.15 ಹೇಳ್ತಾರೆ, 5.75 ಮಾಡ್ಕೊಡ್ತೀರಾ?
ಹಾಂ, ಆಗುತ್ತೆ.
5,45,000.
5.75 ಸರ್.
5.75 ಹೇಳ್ತಿದ್ದೀರಾ?
ಹ್ಞೂ.
5.75 ಫೈನಲಾ?
ಫೈನಲ್. 6.15 ಹೇಳ್ತಾ ಇದ್ದೀನಿ, 50,000 ಬಿಟ್ಟು ಕೊಡ್ತೀನಿ.
ಆರು ಲಕ್ಷ ಹ್ಞೂ, 6.25 ಹೇಳ್ತಾ ಇದ್ದೀರಾ, ಮತ್ತು 6.75, 5.75 ಕೊಡ್ತೀರಾ?
ಹಾಂ, ಕೊಡ್ತೀನಿ.
5,75,000 ಫೈನಲು.
ಹೌದು.
ಹ್ಞೂ, ಸಿಂಗಲ್ ಓನರ್ ಅಲ್ಲ ಗಾಡಿ?
Single owner sir.
Okay okay, update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ. ಹ್ಞೂ, ಸರಿ ಸರ್. ಸರ್.